ಹಾಯ್, ಹೆಲೋ, ನಮಸ್ತೆ. ಕನ್ನಡ ಕಿರುತೆರೆಯ ಜನಮೆಚ್ಚಿದ ಸೀರಿಯಲ್ ಅಂದರೆ ಅದು kannadathi. ಈ ಸೀರಿಯಲ್ ಮೂಲಕ ಅತಿ ಹೆಚ್ಚು ಖ್ಯಾತಿ ಪಡೆದಿರೋ ನಟಿ ranjini raghavan ಎಲ್ಲರಿಗೂ ಅಚ್ಚುಮೆಚ್ಚು. kannadathi ಧಾರಾವಾಹಿಯಲ್ಲಿ ಭುವಿ ಪಾತ್ರ ನಿಭಾಯಿಸಿದ್ದ ranjini ಅವರಿಗೆ ಸಾಕಷ್ಟು ಅಭಿಮಾನಿಗಳ ಬಳಗ ಇದೆ. ಜನಮೆಚ್ಚಿದ kannadathi ಧಾರಾವಾಹಿ ಮುಕ್ತಾಯದ ನಂತರ ranjini raghavan ಒಂದು ಲಾಂಗ್ ಬ್ರೇಕ್ ಅನ್ನ ತೆಗೆದುಕೊಂಡಿದ್ರು. ಸಿನಿಮಾ ಸೇರಿದಂತೆ ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದ ನಟಿ ranjini raghavan ಅವರು ಇದೀಗ ಭಾವಿ ಪತಿ ಜೊತೆಗೆ ಹೊಸ ಸಾಹಸ ಮಾಡಿದ್ದಾರೆ. ಹೌದು, ಸ್ಯಾಂಡಲ್ವುಡ್ ನಟಿ ranjini raghavan ನಂದಿ ಬೆಟ್ಟವನ್ನ ಹತ್ತಿದ್ದಾರೆ. ಅದು ಕೂಡ ಓಡಿಕೊಂಡು ನಂದಿ ಬೆಟ್ಟವನ್ನ ಹತ್ತಿದ್ದಾರೆ. ಅದೇ ವಿಡಿಯೋವನ್ನ ನಟಿ ranjini ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅದರ ಜೊತೆಗೆ ಇದು ನನ್ನ ಮೊದಲ ಹಿಲ್ಸ್ ರನ್. ನನ್ನ ಟೀನೇಜ್ನಲ್ಲಿ ನಾನು ಹೊರಗಿನ ಪ್ರಪಂಚ ಹಾಗೂ ಸೂರ್ಯನ ಕಿರಣವನ್ನ ಅವಾಯ್ಡ್ ಮಾಡ್ತಿದ್ದೆ. ಆದರೆ ಈಗ ಸೂರ್ಯ ಮುತ್ತಿಡ್ತಿದ್ದಾನೆ. ಓಟ ಮತ್ತು ಫಿಟ್ನೆಸ್ ಮೂಲಕ ನಾನು ನನ್ನ ಬೆಳವಣಿಗೆಯನ್ನ ಕಂಡುಕೊಳ್ತಾ ಇದ್ದೀನಿ. ನಂದಿ ಬೆಟ್ಟವನ್ನ ಓಡ್ತಾ ಏರಲು ಪ್ರೋತ್ಸಾಹ ನೀಡಿದ, ಜೊತೆಯಲ್ಲಿ ಓಡಿದ ತಮ್ಮ ಪಾರ್ಟ್ನರ್ಗೆ ಧನ್ಯವಾದ ಎಂದಿದ್ದಾರೆ. ಇನ್ನು ನಂದಿ ಬೆಟ್ಟವನ್ನ ಏರಿದ ನಟಿ ranjini raghavan ಬರೋಬ್ಬರಿ ಎಂಟು ಕಿಲೋಮೀಟರ್ ಓಡಿದ್ದಾರೆ. ಎಂಟು ಕಿಲೋಮೀಟರ್ ನಂದಿ ಬೆಟ್ಟ ಏರಲು ಅವರು ಒಂದು ಗಂಟೆ ಇಪ್ಪತ್ತೇಳು ನಿಮಿಷಗಳನ್ನು ತೆಗೆದುಕೊಂಡಿದ್ದಾರೆ. ಕೋಲ್ಡ್ ಜ್ಯೂಸ್ ಕುಡಿದು ಕೂಲ್ ಆದ ranjini ಉಚಿತವಾಗಿ ಬಸ್ ಪ್ರಯಾಣ ಮಾಡಿದ್ದಾರೆ. ಅದರ ಟಿಕೆಟ್ ಕೂಡ ಹಂಚಿಕೊಂಡಿರುವ ಅವರು ನಂದಿ ಬೆಟ್ಟದ ಆರಂಭದಲ್ಲಿದ್ದ ಕಾರ್ ತಲುಪಲು ಬಸ್ ಪ್ರಯಾಣ ಬೆಳೆಸಿದ್ರು. ಇದು ನನ್ನ ಮೊದಲ ಬೆಟ್ಟದ ಓಟವಾಗಿತ್ತು, ನೀವು ಟ್ರೈ ಮಾಡಿ ಅಂತ ವಿಡಿಯೋದ ಕೊನೆಯಲ್ಲಿ ಕ್ಯಾಪ್ಷನ್ ಹಾಕಿದ್ದಾರೆ.